ನನ್ನ ಹೃದಯ ಬಂದವರೇ, ಇವತ್ತು ಮಿಸ್ ಮಾಡ್ದಂಗೆ ಕೊನೆವರೆಗೂ ವಿಡಿಯೋ ನೋಡಿ. ಯಾಕಂದರೆ ವಿಡಿಯೋ ನೋಡೋದು ಮಿಸ್ ಮಾಡಿದ್ರೆ ಏನೋ ಮಿಸ್ ಆಗುತ್ತೆ. ಎಲ್ಲಿಗೆ ಬಂದು ಬಂದರೆ ಊಟ ಮಾಡೋಕ್ಕೆ, ಏನು ಊಟ ಬಂದರೆ ದೋಸೆ ತಿನ್ನಕ್ಕಂತ ಬಂದೀವಿ. ಫ್ರೆಂಡ್ಸ್, ನಿಮಗೂ ದೋಸೆ ಇಷ್ಟ ಆಗುತ್ತೆ ಅಂದರೆ ಪೂರ್ತಿ ವಿಡಿಯೋ ನೋಡಿ. ಯಾಕಂದರೆ ಇದೇ ನಾವು ಫಸ್ಟ್ ಟೈಮ್ ಬಂದಿರೋದು ಈ ಹೋಟ್ಲಿಗೆ. ಈ ಹೋಟ್ಲ್ ಹೆಸರು ಏನಪ್ಪ ಅಂದರೆ ಶ್ರೀ ಸಾಯಿ ದರ್ಶಿನಿ ದಾವಣಗೆರೆ ಬೆಣ್ಣೆ ದೋಸೆ hotel ಅಂತ. ಇಲ್ಲಿ ಹೇಗಿರುತ್ತಂತ ಟೇಸ್ಟ್ ಗೊತ್ತಿಲ್ಲ, ಹಾಗೆ ನೀವು ಕೊನೆವರೆಗೂ ವಿಡಿಯೋ ನೋಡಿ. ಗಮ್ಮಂತ ಸ್ಮೆಲ್ ಹೊಡಿತಿದೆ ಈಗಲಿಂತೆ. ಡಂಪಳಗೆ ಊಟ ಮಾಡೋಣ ಬನ್ನಿ, ಒಳಗಡೆ ಹೋಗೋಣ. ಅದಕ್ಕೆ ಮುಂಚೆ ಕೈ ತೊಳ್ಕೊಬೇಕು, ಹ್ಯಾಂಡ್ ವಾಶ್ ಮಾಡಬೇಕು. ಪ್ರತಿಯೊಬ್ಬರು ಊಟ ಮಾಡೋಕೆ ಮುಂಚೆ ತೊಳ್ಕೊಂಡು, ಆಲ್ರೆಡಿ ನಾನು ತೊಳ್ಕೊಂಬಂದಿದ್ದೆ ಕೈಯ, ಈಗ ಒಂದ್ಸತಿ ತೊಳ್ಕೊಬೇಕಲ್ವಾ, ಎಲ್ಲರೂ ಧೂಳು ಪಾಳು ಇರ್ತವೆ, ಎಲ್ಲ ಹೋಗ್ಲಿ ವಾಶ್ ಮಾಡ್ಕೊಂಡಂಗೆ ಹೋಗಿ ಒಳಗಡೆ ಇಡ್ತಾಡ್ದು ಬಿಡೋಣ. ಫ್ರೆಂಡ್ಸ್, ನಾನು ಇದೇ ಫಸ್ಟ್ ಟೈಮ್ ದಾವಣಗೆರೆ ಬೆಣ್ಣೆ ದೋಸೆ ಬಂದು ಬೆಣ್ಣೆ ದೋಸೆ ತಿನ್ಬೇಕಾ, ಇಲ್ಲ ಮಸಾಲೆ ದೋಸೆ ತಿನ್ಬೇಕಾ, ಇಲ್ಲ ಬೇರೆ ಯಾವ್ದಾರ ಸಾದಾ ದೋಸೆನೇ ಏನೋ ಗೊತ್ತಿಲ್ಲ. ನೀವು ತಿಂದಿರ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಬೆಣ್ಣೆ ದೋಸೆ ತಿಂತೀನಿ ಇವತ್ತು, ಆರ್ಡರ್ ಮಾಡ್ತೀನಿ. ನನ್ನ ಸಿಕ್ಕಿರೋ ನನ್ನ ಪುಣ್ಯ. ಮಿಸ್ ಮಾಡ್ದಂಗೆ ಮಾತ್ರ ವೀಡಿಯೋ ನೋಡಿ. ಎಷ್ಟೆಷ್ಟು ಟೈಮ್ ವೇಸ್ಟ್ ಆಗುತ್ತೆ ಆ ಟೈಮಲ್ಲಿ ವೀಡಿಯೋ ನೋಡಿ, ನಿಮಗೆ ತಿಳಿಯುತ್ತೆ. ಹಾಗೂ ನೀವು ತಿಂದರೆ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಡೆ ಯಾವ್ದಾರು ಹೋಟ್ಲುಗಳು ಆ ಥರ ಫೇಮಸ್ ಇದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಅಲ್ಲಿಗೆ ಬಂದು ಊಟ ಮಾಡ್ತೀವಿ. ಸ್ಮೆಲ್ ಗಮ್ ಅಂತ ಹೊಡಿತಿದೆ, ನನಗೆ ಜೊಳ್ಳು ಬೇರೆ ಸೋರ್ತಾ ಐತೆ ಎಲ್ಲ ಆಗ್ತಿರೋದು ನೋಡಿದರೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು, ಅದು ಬೆಣ್ಣೆ ದೋಸೆ. ಬೆಣ್ಣೆ ದೋಸೆ ತಿನ್ನಕ್ಕೆ ಬಂದೀನಿ. ನೀವು ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಣ್ಣ, ಏನೇನಿದೆ?
ಅಣ್ಣ, ಖಾಲಿ ದೋಸೆ, ಬೆಣ್ಣೆ ದೋಸೆ ಎರಡೇ ಇರೋದು. 50.
ಮಸಾಲೆ ದೋಸೆ?
ಮಸಾಲೆ ದೋಸೆ ಕ್ಲೋಸ್ ಆಯ್ತು, ಪಲ್ಯ ಇಲ್ಲ, ಚಟ್ನಿ ದೋಸೆ ಅಷ್ಟೇ. ನಮ್ದು ಕ್ಲೋಸ್ ಆಯ್ತು ಅದಕ್ಕೆ. ಖಾಲಿ ದೋಸೆ, ಬೆಣ್ಣೆ ದೋಸೆ, ಬೆಣ್ಣೆ ದೋಸೆ ಚಟ್ನಿ. ಚಟ್ನಿ, ಬೆಣ್ಣೆ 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 ಬೆಣ್ಣೆ. ಎರಡು ಪ್ಲೇಟ್ ಖಾಲಿ, ಎರಡು ಪ್ಲೇಟ್ ಖಾಲಿ, ಬೆಣ್ಣೆ ಹಾಕು, ಕ್ಲೋಸ್ ಆಯ್ತು ಅದು.
ಖಾಲಿ ದೋಸೆ ಕೊಡಿ, ಎರಡು ಪ್ಲೇಟ್. ಫ್ರೆಂಡ್ಸ್, ನಮ್ಮ 0 lifechannel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಕೊನೆವರೆಗೂ ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ. ಇಷ್ಟ ಆದರೆ ಮನ್ಸಾರಿ ಲೈಕ್ ಮಾಡಿ. ಶ್ರೀ ಸಾಯಿ ದರ್ಶಿನಿ ದಾವಣಗೆರೆ ಬೆಣ್ಣೆ ದೋಸೆ hotel ಎಲ್ಲಿದೆ ಬಂದರೆ ಗಣಪತಿ ಪೆಂಡಲಿಂದ ಸ್ವಲ್ಪ ಮುಂದೆ, ಅದು ನಮ್ಮ ಕಡೂರು ಟೌನಲ್ಲಿ ಇರೋದು. ರೈಲ್ವೆ ಗೇಟು ಚಿಕನ್ ಅಂಗಡಿ ದಾಟ್ಬೇಕಾದ್ರೆ ಈ ಕಡೆ ಮುಂದೆನೇ ಸಿಗುತ್ತೆ. ಅಲ್ಲಿ ಬಂದು ಕೇಳಿದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ ಇಲ್ಲಿ ಕಡೂರಲ್ಲಿ ಫೇಮಸ್ಸು ಈ ದೋಸೆ hotel ಅಂದ್ರೆ. ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರೆ, ನಾನು ಬಂದಿದ್ದೆ. ಇವತ್ತು ತಿಂದ್ಬಿಟ್ಟು ತಿಳಿಸ್ತೀನಿ ಹೇಗಿದ್ರು. ನೀವು ಮಿಸ್ ಮಾಡ್ದಂಗೆ ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯುತ್ತೆ. ಫ್ರೆಂಡ್ಸ್, ನಿಮ್ಮ ಕಡೆ ಯಾವ್ದಾರು ಈ ಥರ ಹೋಟ್ಲ್ಗಳಿದ್ರೆ ತಿಳಿಸಿ. ನಾವು ಆ ಕಡೆ ಸೈಡ್ ಬಂದಾಗ ಮಿಸ್ ಮಾಡ್ದಂಗೆ ಊಟ ಮಾಡಿ ಅದನ್ನು ವೀಡಿಯೋ ಮಾಡಿ ಎಲ್ಲರಿಗೂ ತಿಳಿಸ್ತೀನಿ. ಅವರು ಹೋಗಿ ಊಟ ಮಾಡಲಿ. ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಆರಾಮ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಮಿಸ್ ಮಾಡ್ದಂಗೆ ಬಂದು ಟ್ರೈ ಮಾಡಿ. ಸ್ಮೆಲ್ ಮಾತ್ರ ಗಮ್ ಅಂತ ಹೊಡಿತಾ ಇದೆ, ಜೊಲ್ಸೋರ್ತಾ ಇದೆ. ತಿನ್ನಬೇಕು, ಟೇಸ್ಟ್ ನೋಡೋಣ, ತಿಳಿಸ್ತೀನಿ. ಈ ರೇಟಿಗೆ ಹೇಗಿದೆ, ಎಲ್ಲಿ ಯಾವ ಥರ ರೇಟು, ಯಾವ ಥರ ದೋಸೆ ಎಲ್ಲ ಪ್ರತಿಯೊಂದು ವೀಡಿಯೋ ನೋಡ್ತಿದ್ರೆ ಗೊತ್ತಾಗ್ತಾನೆ ಇರುತ್ತೆ. ಮಿಸ್ ಮಾಡ್ದಂಗೆ ಟೈಮ್ ವೇಸ್ಟ್ ಮಾಡ್ತೀರಾ ಆ ಸಮಯದಲ್ಲಿ ವೀಡಿಯೋ ನೋಡಿ. ಫ್ರೆಂಡ್ಸ್, ನಾನು ದೋಸೆ ತಿನ್ನೋ ಆಸೆ ನನಗೆ ತುಂಬ ಇಷ್ಟ. ಯಾಕೆಂದರೆ ಕೆಲವು ಕಡೆ ಹೋದಾಗ ಸಿಗಲ್ಲ, ಹೊಟ್ಟೆ ಹಸಿವಲ್ಲಿ ಸಾಯಬೇಕಾಗುತ್ತೆ. ಅಂಥ ಸಮಯದಲ್ಲಿ ಈ ಥರ ದೋಸೆನ ಏನಾರು ಒಂದು ಸಿಕ್ಬಿಟ್ರೆ ಒಂದು ಸಮಾಧಾನ. ಅದಕ್ಕೂ ದೇವರ ಆಶೀರ್ವಾದ ಇರಬೇಕು. ಫ್ರೆಂಡ್ಸ್, ಎಲ್ಲೆಲ್ಲ ಹೋಟ್ಲಿಗೆ ಹೋದಾಗ ಕರ್ಮ ಫ್ರೆಂಡ್ಸ್, ಒಂದೊಂದು ಟೈಮ್ ಏನು ಮಾಡೋದಂದರೆ ಹೊಟ್ಟೆ ಹಸಿವಲ್ಲೇ ಸಾಯಬೇಕು. ಆ ಟೈಮಲ್ಲಿ ನನ್ನ ಪುಣ್ಯಕ್ಕೆ ಆ ಥರನ ದುರದೃಷ್ಟ ಆಗಿರುತ್ತೆ ನನಗೆ. ಯಾಕೆಂದರೆ ಆ ಟೈಮಲ್ಲಿ ಹೊಟ್ಟೆ ಹಸಿವು ಅಂದರೆ ಹಸಿವು, ಆ ಸಮಯದಲ್ಲಿ ಏನೂ ಸಿಗಲ್ಲ. ಟೀ ಬಿಸ್ಕೆಟ್ ಇವು ತಿಂದಿರಬೇಕು. ಅವತ್ತು ನೋಡ್ತೀರ ಗಾಚಾರ ಕೆಟ್ಟಿರೋದು, ಯಾರ ಮುಖ ನೋಡ್ಕೊಂಬರ್ತೀನಿ ಅಂತೆಲ್ಲ ಹೇಳೋಕ್ಕಾಗಲ್ಲ. ನಮ್ಮ ಸಮಯ ನಮ್ಮ. ಫ್ರೆಂಡ್ಸ್, ಅನ್ನೋರು ಹೇಳ್ದಂಗೆ ತಂದು ಕೊಟ್ಟಾರೆ. ಒಂದು ಪ್ಲೇಟ್ ಸಾದಾ ದೋಸೆ, ಒಂದು ಪ್ಲೇಟ್ ಬೆಣ್ಣೆ ದೋಸೆ ತಂದು ಕೊಟ್ಟಿದ್ದಾರೆ. ಇದರಲ್ಲಿ ಅನುಸರಿಸ್ಕೊಂಡು ಊಟ ಮಾಡ್ತೀವಿ, ಯಾಕಂದರೆ ಖಾಲಿ ಆಗಿದೆ ಎಲ್ಲ, ಅದಕ್ಕೆ. ಟ್ರೈ ಅನ್ನ ತಿನ್ನು, ನೀನು ತಿನ್ನು, ನಾನು ತಿನ್ನಲ್ಲ, ನೀವೇ ತಿನ್ನಬೇಕು. ನೀವೇ ನನಗೆ ಚೀಫ್ ಗೆಸ್ಟು. ಹಾಗೂ ನನ್ನ ಹೃದಯ ಬಂದವರು ನೋಡ್ತಿದ್ದಾರೆ, ಅವರಿಗೂ ವಿಡಿಯೋ ನೋಡಿ ಖುಷಿ ಆಗಬೇಕಲ್ಲ, ಅದಕ್ಕೆ ಇವತ್ತು ಟೇಸ್ಟ್ ನೋಡಬೇಕು. ತಿಂದ್ಬಿಟ್ಟು ತಿಳಿಸ್ತೀನಿ.
ಫ್ರೆಂಡ್ಸ್, ದೋಸೆ ಬಾಬಾ ಮೆತ್ತಗಿದೆ, ಗಮ್ಮಂತಿದೆ. ಚಟ್ನಿ, ಆಲೂಗೆಡ್ಡೆ ಪಲ್ಯ ಕೊಟ್ಟಾರೆ. ಸಾದಾ ದೋಸೆ, ಮಸಾಲೆ ದೋಸೆ ಪಲ್ಯ ಕೊಟ್ಟಾರೆ. ಮಸಾಲೆ ದೋಸೆ ಎಲ್ಲ ಐಟಮ್ ಎಲ್ಲ ಖಾಲಿಯಾಗಿದೆ, ಇವೆರಡೇ ಇರೋದಂತೆ. ಇದು ಈಗ ಖಾಲಿ, ನಾವೇ ಲಾಸ್ಟು. ಕೆಲವ್ರು ಬಂದು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಿದ್ದಾರೆ. ಫ್ರೆಂಡ್ಸ್, ವೀಡಿಯೋದಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪಾದ್ರೂ ಕಮೆಂಟ್ ಮಾಡಿ ತಿಳಿಸಿ, ತಿದ್ದುಪಡಿ ಮಾಡ್ಕೊತೀನಿ. ನಿಮ್ಮನೆ ಹುಡುಗ ಅಂತ ಕ್ಷಮಿಸಬೇಕು. ಮತ್ತು ನಿಮ್ಮನೆ ಹುಡುಗ ಸಪೋರ್ಟ್ ಮಾಡಿ, ಹೆಚ್ಚೆಚ್ಚು ಆಶೀರ್ವಾದ ಕೊಡಿ. ಹಾಗೂ ನಿಮ್ಮನೆ ಹುಡುಗನೇ, ಎಲ್ಲೇ ಹೋದ್ರು ಎಲ್ಲೇ ಬೆಳೆದ್ರು ನಿಮ್ಮನೆ ಹುಡುಗ, ನಿಮ್ಮ ಕರ್ನಾಟಕದ ಹುಡುಗ. ಹಾಗೂ ನಿಮ್ಮ ಆಶೀರ್ವಾದ ಎಂದಿಗೂ ಕಡಿಮೆನೇ ಆಗಬಾರ್ದು, ಯಾಕೆಂದರೆ ನಿಮ್ಮನೆ ಹುಡುಗ. ಫ್ರೆಂಡ್ಸ್, ಅನ್ನೋರು ಕೇಳಿದ್ದಕ್ಕೆ ಟೇಸ್ಟ್ ಆಗಿದೆ ಅಂತ, ಸೂಪರ್ ಆಗಿದೆ ಅಂದರು. ನೀನು ಮಿಸ್ ಮಾಡ್ದಂಗೆ ಟೇಸ್ಟ್ ನೋಡು ಅಂತ ಹೇಳಿದ್ದಕ್ಕೆ ನಾನೇ ಸುಮ್ಮನೆ ಇರ್ತೀನ? ಈಗ ಅದನ್ನೇ ಮಾಡೋದೀಗ ತಿಂತಾ ಇದ್ದೀನಿ. ಮುಂಚೆನೇ ತಿಂದೆ, ಈಗ ಹೇಳ್ತೀನಿ ಟೇಸ್ಟ್ ಹೇಗಿದೆ ಅಂತ. ಫ್ರೆಂಡ್ಸ್, ಮಾತ್ರ ಮಿಸ್ ಮಾಡ್ದಂಗೆ ನೋಡಿರಿ. ಟೇಸ್ಟ್ ಬಂದು ಸಖತ್ತಾಗಿದೆ, ಸೂಪರ್. ನನಗೆ ತುಂಬ ಇಷ್ಟ ಆಯಿತು ಬಾಬಾ, ಚೆನ್ನಾಗಿದೆ. ನೀವು ಫ್ಯಾಮಿಲಿ ಜೊತೆ ಬಂದು ಒಂದು ಸತಿ ಏನಾದರೂ ಟ್ರೈ ಮಾಡಿ. ಫ್ರೆಂಡ್ಸ್, ಶ್ರೀ ಸಾಯಿ ದರ್ಶಿನಿ ದಾವಣಗೆರೆ benne dose ಟೇಸ್ಟು ಸೂಪರಾಗಿದೆ. ಅದು benne dose ಅಂದರೆ ಸಖತ್ತಾಗಿದೆ. ಕರ್ನಾಟಕದಲ್ಲಿ ಫೇಮಸ್ಸು. ಅದೊಂದು ಜಿಲ್ಲೆ ಹೆಸರು ಇಟ್ಕೊಂಡು ದೋಸೆ ಮಾಡಿದೆ, ಅದೇ ಸೂಪರ್ ಸ್ಪೆಷಲ್ಲು. ಅದರಲ್ಲಿ ಈ ದೋಸೆ ಇನ್ನೂ ಸ್ಪೆಷಲ್ಲು, ಸಖತ್ತಾಗಿದೆ. ಖಾಲಿನೇ ಮಾಡಾಕಿದ್ವು. ಇನ್ನೂ ಇದ್ದಿದ್ರೆ ತಿಂತಿದ್ದು ಇನ್ನೊಂದೊಂದು ಪ್ಲೇಟು. ಅದರಲ್ಲಿ ಎರಡೆರಡು ದೋಸೆ ಬರೋದು. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಈಗ ರೇಟು ಎಷ್ಟಂತ ಕೇಳೋಣ. ಅಣ್ಣ, ಎಷ್ಟಾಯ್ತಣ್ಣ? ಫ್ರೆಂಡ್ಸ್, ಟೇಸ್ಟಿಗೆ ರೇಟ್ ಹೇಳ್ಬೇಕಲ್ಲ, ಸಾದಾ ದೋಸೆ benne dose ಎರಡು ಸೇರಿ ₹100 ಹಾಕಿದ್ದಾರೆ. ₹40 ಇರ್ಬೋದು ಸಾದಾ ದೋಸೆ, benne dose ₹60. ಆರಾಮಾಗಿ ಟೇಸ್ಟ್ ಕೊಡ್ಬೋದು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.